ರಾಜಕೀಯ ದಾಳವಾಯ್ತು ಹನುಮ ಧ್ವಜ.
ಕಾಂಗ್ರೆಸ್ ಅವರು ನಿಮಿಷಕ್ಕೊಂದೊಂದವರು ಮುಸ್ಲಿಮಾನ್ ಓಟ್ ಹೋಗ್ಬೇಕಾದ್ರೆ ಹೋತಾರಲ್ಲಿ ಮುಲ್ಲಾಗಳಿಗೆ ಒಂದು ಸಾ ಹತ್ತು ಸಾವಿರ ಕೋಟಿ ಡಿಕ್ಲೇರ್ ಮಾಡ್ತಾರೆ, ರೈತರಿಗೆ ಹತ್ತು ಪೈಸಾ ಡಿಕ್ಲೇರ್ ಮಾಡೋ ಯೋಗ್ಯತೆ ಇಲ್ಲ ಇವ್ರಿಗೆ. ಇದು ಇಶ್ಯೂ ಇರೋದು ರಾಮ ಮಂದಿರದ ಎದುರುಗಡೆ ಧ್ವಜ ಹಾರಿಸ್ತಾ ಇರೋದು ಅಷ್ಟೇ.
ಕಾಂಗ್ರೆಸ್ಗೆ ಟಿಪ್ಪು ಸುಲ್ತಾನ್ ಭೂತ ಹೊಕ್ಕಿದೆ ಸಿಟಿ ರವಿ.
ನಿಮ್ಮ ಹೆಸರಿನಲ್ಲಿ ರಾಮ ಇರಬಹುದು, ನಿಮ್ ತಂದೆಯವರು ಇಟ್ಟ ಕಾರಣಕ್ಕೆ ನಿಮ್ಮ ಹೆಸರಿನಲ್ಲಿ ರಾಮ ಇರಬಹುದು, ಆದ್ರೆ ನಿಮಗೆ ರಾಮ ಭಕ್ತಿ ಇಲ್ಲ ಅನ್ನೋದನ್ನ ನಿಮ್ಮ ನೀಚ ಕೃತ್ಯದ ಮೂಲಕ ತೋರಿಸಿದಿರಿ. ಈ ಕಾಂಗ್ರೆಸ್ಸಿಗೆ ಮೆಟ್ಟಿರೋ ದೆವ್ವ ಟಿಪ್ಪು ಸುಲ್ತಾನನ್ ದೆವ್ವನೇ ಮೆಟ್ಟಿರಬಹುದು ಅಂತ ಅನ್ಸುತ್ತೆ. ಆ ಟಿಪ್ಪು ಸುಲ್ತಾನು ಕೂಡ ಶ್ರೀರಂಗಪಟ್ಟಣದ ಮೂಡಲ ಆಂಜನೇಯ ಮಂದಿರದಲ್ಲಿದ್ದಂತ ಹನುಮನನ್ನ ತೆಗೆದು ತನ್ನ ಅವಸಾನವನ್ನ ತಾನೇ ತಂದ್ಕೊಂಡ.